ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಯುವ ಜನತೆಯಲ್ಲಿ ಈ ಒಂದು ಡಿಸಿಷನ್ ತಗೊಳ್ಳೋ ಅಂತ ಕೆಪಾಸಿಟಿ ಕುಗ್ಗುತ್ತಾ ಹೋಗ್ತಾ ಇದೆ. ಯಾಕಂದ್ರೆ ದಿನೇ ದಿನೇ ಹೆಚ್ಚುತ್ತಾ ಇರುವಂತಹ ಆತ್ಮಹತ್ಯೆ ಪ್ರಕರಣಗಳು ಹೇಗಿದೆ ಅಂದ್ರೆ, ಏನೋ ಒಂದು ಕ್ಷುಲ್ಲಕ ಕಾರಣದಿಂದಾಗಿ ಜನ ಏನ್ ಮುಂದೆ ಏನ್ ಮಾಡ್ಬೇಕು ಅಥವಾ ಈ ಒಂದು ಸಿಚುಯೇಷನ್ಸ್ ನ ಹೇಗ್ ಹ್ಯಾಂಡಲ್ ಮಾಡ್ಬೇಕು ಯಾವುದನ್ನೂ ಲೆಕ್ಕಿಸದೆ ಒಂದೇ ನಿರ್ಧಾರ ಮಾಡಿಬಿಡ್ತಾರೆ, ಆತ್ಮಹತ್ಯೆ. ಪ್ರಾಣವನ್ನ ಕಳೆದುಕೊಂಡ್ಬಿಟ್ರೆ ಎಲ್ಲ ಮುಗಿದು ಹೋಗುತ್ತೆ, ಇವೆಲ್ಲದಕ್ಕೂ ಒಂದೇ ಸೊಲ್ಯೂಷನ್, ಅದು ಆತ್ಮಹತ್ಯೆ ಅನ್ನೋ ಒಂದು ಮಟ್ಟಿಗೆ ನಮ್ಮ ಯುವ ಜನತೆ ಬಂದ್ಬಿಟ್ಟಿದೆ. ಕಾರಣ ಏನು ಅಂತ ಗೊತ್ತಿಲ್ಲ, ಸಾವೇ ಎಲ್ಲದಕ್ಕೂ ಪೈ ಪರಿಹಾರ ಅನ್ನೋದನ್ನ ಅವರೇ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನಿಜಕ್ಕೂ ಇದು ಒಂದು ಹೇಡಿತನ, ತಮ್ಮ ಜೀವವನ್ನ ತಾವೇ ತೆಗೆದುಕೊಳ್ಳೋದಿದು ಇದು ನಿಜಕ್ಕೂ ಕೂಡ ಹೇಡಿತನ. ಆ ರೀತಿ ಆಗ್ಬಾರ್ದು, ಅಷ್ಟು ದುರ್ಬಲ ಮನಸ್ಥಿತಿನ ಹೊಂದಲೇಬಾರದು. ನಿನ್ನೆಯಷ್ಟೇ ನಾವು ಒಂದು ಪ್ರಕರಣವನ್ನ ನೋಡಿದ್ವಿ. ಮಂಗಳೂರಿನ ಆ ಮುಲ್ಕಿ ತಾಲೂಕಿನ ಪಕ್ಷಿಕೆರೆನಲ್ಲಿ ಒಂದೇ ಕುಟುಂಬದ ಮೂರು ಜನ, ಗಂಡ ಹೆಂಡತಿ ಹಾಗೂ ಮಗು ಆತ್ಮಹತ್ಯೆ ಮಾಡಿಕೊಂಡಿರುವಂತ ಘಟನೆ ಈಗಲೂ ಕೂಡ ಬಿಸಿಯಾಗೇ ಇದೆ. ಅಷ್ಟೇ ಆ ಏರುಗತಿಯಲ್ಲಿ ಮತ್ತೊಂದು ಆತ್ಮಹತ್ಯೆ ಪ್ರಕರಣ ಅದೇ ಮಂಗಳೂರು ನಮ್ಮ ಕರಾವಳಿ ಭಾಗದಲ್ಲಿ ಮತ್ತೊಮ್ಮೆ ನಡೆದು ಹೋಗಿದೆ. ಅಂದ್ರೆ ಈತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾನೆ. ಏನು ಮೂವತ್ತಾರು ವರ್ಷದ ಸಂದೀಪ್ ಏನಿದ್ದಾನೆ, ಗುರುಪುರದ ಸೇತುವೆ ಬಳಿ ಸೇತುವೆ ಮೇಲೆ ನಿಂತು ತನ್ನ ಎರಡು ವರ್ಷದ ಮಗನೊಂದಿಗೆ ಆ ಸೇತುವೆ ಮೇಲೆ ನಿಂತು ಕೆರೆಗೆ ಹಾರ್ಕೊಳ್ಳೋದಕ್ಕೆ ಅಂತ ಹೇಳಿ ಅವನು ಆತ್ಮಹತ್ಯೆಗೆ ಪ್ರಯತ್ನ ಪ್ರಯತ್ನಿಸ್ತಿದ್ದ. ಇದನ್ನು ಕಂಡಂತ ಸಾರ್ವಜನಿಕರು ಅವನನ್ನ ತಡೆ ಹಿಡಿದಿದ್ದಾರೆ, ನೀನು ಆತ್ಮಹತ್ಯೆ ಮಾಡ್ಕೊಡ್ಬೇಡ ಅಂತ ಹೇಳಿ ಅವನ್ನ ಒತ್ತಾಯಿಸಿದ್ದಾರೆ. ಆದ್ರೆ ಯಾರ ಮಾತನ್ನು ಕೇಳದೆ ಇನ್ನೇನು ಹಾರಿ ಬಿಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವನನ್ನ ಸಾರ್ವಜನಿಕರು, ಅಲ್ಲಿದ್ದಂತ ಆಟೋ ಚಾಲಕರು ರಕ್ಷಿಸಿದ್ದಾರೆ. ಅವರನ್ನ ಹಿಡಿದು ಕಾರಣವನ್ನ ಕೇಳಿ ಪೊಲೀಸರಿಗೆ ಒಪ್ಪಿಸುವಂತಹ ಕಾರ್ಯವನ್ನ ಸಾರ್ವಜನಿಕರು ಮಾಡಿದ್ದಾರೆ. ಇದನ್ನ ಯಾರು ಕೂಡ ಗಮನಿಸದೆ ಅವ್ರ ಕೆಲ್ಸ ಅವರು ಅಂತ ಮಾಡ್ಕೊಂಡು ಹೋಗಿದ್ರೆ ಮತ್ತೆ ಮಂಗಳೂರು ಮತ್ತೆರಡು ಸಾವಿಗೆ ಒಂದು ಕಾರಣವನ್ನ, ಅಂದ್ರೆ ಸಾವನ್ನ ನೋಡ್ಬೇಕಾಗಿತ್ತು ಅಂತ ಒಂದು ಘಟನೆ ಮತ್ತೊಮ್ಮೆ ಆಗ್ಬಿಡ್ತಿತ್ತು. ಯಾಕೆ ಹಾಗಾದ್ರೆ ಆ ವ್ಯಕ್ತಿ ಸಾವನ್ನ ಅಥವಾ ಆತ್ಮಹತ್ಯೆಯನ್ನ ಮಾಡೋ ಮಾಡ್ಕೊಳ್ಳೋದಕ್ಕೆ ಹೋಗಿದ್ದ ಅನ್ನೋದನ್ನ ನೋಡೋದಾದ್ರೆ, ಆತ ತನ್ನ ಕೌಟುಂಬಿಕ ಕಲಹ, ಅಗೇನ್ ಅದೇ ರೀಸನ್, ಆ ಏನು ಫ್ಯಾಮಿಲಿನಲ್ಲಿ ನೆಮ್ಮದಿ ಇಲ್ಲ, ಹೆಂಡತಿಯೊಂದಿಗೆ ಒಂದಷ್ಟು ಜಗಳಗಳು, ಹಾಗೆ ಆ ಹೆಂಡತಿ ಹಿಂದೆ ಒಂದೇ ಒಂದು ಒಂದಷ್ಟು ದಿನಗಳ ಹಿಂದಷ್ಟೇ ಹೋಗಿ ಮಹಿಳಾ ಪೊಲೀಸರಿಗೆ, ಮಂಗಳೂರು ಮಹಿಳಾ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ದಿನನಿತ್ಯ ಗಲಾಟೆ, ಯಾವ ಕಾರಣಕ್ಕೆ ಗಲಾಟೆಗಳಾಗ್ತಾ ಇದೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಈಗ ಆ ಏನು ನಮ್ಮ ಜೀವನ ಶೈಲಿನೇ ವಿಚಿತ್ರವಾಗಿದೆ, ವಿಭಿನ್ನವಾಗಿದೆ. ನೋಡಿದ್ದನ್ನೆಲ್ಲ ಬೇಕು ಅನ್ನೋ ಒಂದು ಮನುಷ್ಯನ ಆಸೆ ಬರುಕತನ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಇದು ಒಂದಷ್ಟು ಜಗಳಗಳಿಗೆ ಕಾರಣ ಆಗತ್ತೆ. ಹಿಂಗೇ ಬದುಕ್ಬೇಕು, ಇದನ್ನೇ ತಗೋಬೇಕು, ಇಷ್ಟು ದುಡ್ಡದ್ದೇ ಫೋನ್ ಬೇಕು, ಇವೆಲ್ಲ ಆಸೆಗಳು ಏನಿದೆ ಅಲ್ವಾ, ಇದು ಮನುಷ್ಯನನ್ನ ಸಾಲದ ಸುಳಿಯಲ್ಲಿ ಸಿಕ್ಕಿಸ್ಬಿಡುತ್ತೆ, ಆರ್ಥಿಕ ಪರಿಸ್ಥಿತಿನ ಕುಗ್ಗಿಸಿ ಬಿಡುತ್ತೆ. ಹೀಗೆ ಹೋಗ್ತಾ ಹೋಗ್ತಾ ಹೀಗೆ ಜಗಳಗಳಾಗತ್ತೆ. ಆ ಜಗಳ ಯಾವ ಮಟ್ಟಿಗೆ ತಗೊಂಡು ಹೋಗುತ್ತೆ ಅಂದ್ರೆ ಪ್ರಾಣವನ್ನ ತನ್ನ ಕೈಯಾರೆ ತಾನೇ ತೆಗೆದುಕೊಳ್ಳುವಂತ ಹಂತಕ್ಕೆ ತೆಗೆದುಕೊಂಡು ಹೋಗ ತೆಗೆದುಕೊಂಡು ಹೋಗುತ್ತೆ. ಅದಕ್ಕೆ ಹಲವಾರು ನಿದರ್ಶನಗಳ ಪ್ರತಿನಿತ್ಯ ನಾವು ನೋಡ್ತಾನೆ ಇರ್ತೀವಿ. ಇದು ಕೂಡ ಅದೇ ರೀತಿಯಾದಂತ ಒಂದು ಕೇಸ್. ತನ್ನ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಮಹಿಳಾ ಪೊಲೀಸ್ ಆಯೋಗಕ್ಕೆ ಅಂತ ಹೇಳಿ, ಹಾಗೆ ಮನೆಯಲ್ಲಿ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳಿ ತನ್ನ ಎರಡು ವರ್ಷದ ಮಗನೊಂದಿಗೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಕೆರೆ ಬಳಿ ಬಂದಿರ್ತಂತ ವ್ಯಕ್ತಿನ ಸಾರ್ವಜನಿಕರು ಅದೃಷ್ಟವಶಾತ್ ಉಳಿಸಿದ್ದಾರೆ. ಅದು ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸ ಆಗಿದೆ ಸಾರ್ವಜನಿಕರಿಂದ. ಇನ್ನು ಮುಂದೆ ಪೊಲೀಸ್ ಅವರು ಅವನಿಗೆ ಬುದ್ಧಿ ಹೇಳಿ ಈ ರೀತಿ ಮಾಡ್ಕೊಳ್ಬೇಡ ಅಂತ ಹೇಳಿ ಅವನಿಗೆ ಬುದ್ಧಿ ಮಾತನ್ನ ಹೇಳಿ ಕಳಿಸ್ಬೇಕು. ಅದೇ ರೀತಿ ಅವ್ರ ಕಡೆಯಿಂದ ಒಂದು ಮುಚ್ಚಳಿಕೆ ಪತ್ರವನ್ನು ಕೂಡ ಬರೆಸ್ಕೊಳ್ಬೇಕಾಗತ್ತೆ ಪೊಲೀಸವರು. ಈ ರೀತಿ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಒಂದು ಪತ್ರವನ್ನ ಬರ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ತನ್ನ ಸಾವನ್ನ ತಾನು ನಿರ್ಧಾರ ಮಾಡ್ ಮಾಡ್ಕೊಳ್ಳೋ ಹಾಗಿಲ್ಲ. ನಮ್ಮ ಕಾನೂನಲ್ಲಿ ಅದು ಕೂಡ ಉಲ್ಲೇಖ ಇದೆ. ಯಾವುದೇ ವ್ಯಕ್ತಿಯು ಕೂಡ ಸಾವನ್ನ ತಂದುಕೊಳ್ಳುವಂತ ರೈಟ್ಸ್ ಅವನಿಗಿಲ್ಲ. ಅದು ಆಕ್ಸಿಡೆಂಟಲ್ ಆಗಿ ಡೆತ್ ಆಗ್ಬೋದು, ಆದ್ರೆ ತನ್ನ ಸಾವನ್ನ ತಾನು, ಅದಕ್ಕೂ ಕೂಡ ರಾಷ್ಟ್ರಪತಿಗಳ ಏನು ಒಂದು ಪತ್ರವನ್ನ ಬರೆದು ಸಾವನ್ನ ತಂದುಕೊಂಡಿರುವಂತ ಘಟನೆಗಳು ಕೂಡ ನಮ್ಮಲ್ಲಿವೆ. ಆದ್ರೆ ಯಾಕೆ ಈ ಒಂದು ಚಿಕ್ಕ ಪುಟ್ಟ ಕಾರಣಕ್ಕೆ ಇವತ್ತೆಲ್ಲ ನಾಳೆ ಅದನ್ನ ಸರಿಪಡಿಸ್ಕೊಳ್ಬಹುದು, ಸಾವೇ ಎಲ್ಲದಕ್ಕೂ ನಿರ್ಧಾರ ಆಗಿರಲ್ಲ. ಯಾಕೆ ನಮ್ಮ ಯುವ ಜನತೆ ಸಾವಿನ ಕಡೆ ಹೆಚ್ಚೆಚ್ಚು ವಾಲ್ತಿದ್ದಾರೆ, ಪೇಷನ್ಸ್ ನ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ, ಸಾವೇ ಒಂದ್ ಸಾವೊಂದೇ ನಿರ್ಧಾರ ಅಂತ ಹೇಳಿ ಬಯಸ್ತಿದ್ದಾರೆ. ಖಂಡಿತವಾಗೂ ಇದನ್ನ ಇದು ತಪ್ಪು, ಇವುಗಳನ್ನ ಮಾಡಬಾರ್ದು, ಇದೊಂದು ಅಪರಾಧ. ನಾಳೆ ಎಷ್ಟೋ ಕನಸುಗಳು ಇಟ್ಕೊಂಡಿರುವಂತಹ ಮಕ್ಕಳು, ಮಕ್ಕಳನ್ನಾದ್ರೂ ನೀವು ನೋಡಿ ಬದುಕಬೇಕು, ಮಕ್ಕಳಿಗೋಸ್ಕರ ಬದುಕಬೇಕು. ಅವರನ್ನು ಕೂಡ ಸಾಯಿಸಿ ನಿಮ್ಮ ಜೀವನವನ್ನು ತೆಕ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸತ್ ಅದು ಸರಿ ಅಂತ ನಾನು ಕೇಳ್ತಿದ್ದೇನೆ. ನಿಜಕ್ಕೂ ಕೂಡ ಈ ರೀತಿ ಒಂದು ಕೆಲಸಗಳು ಆಗ್ಬಾರ್ದು. ಮನುಷ್ಯ ಬಂದಿದ್ದನ್ನ ಎದುರಿಸ್ಬೇಕು, ಸವಾಲುಗಳನ್ನ ಮೆಟ್ಟಿ ನಿಲ್ಲಬೇಕು, ಎಂಥದ್ದೇ ಪರಿಸ್ಥಿತಿ ಬಂದ್ರೂ ಕೂಡ ಅದನ್ನ ಎದುರಿಸ್ಬೇಕು ಅಂತ ಈ ವಿಡಿಯೋ ಮೂಲಕ ಕೇಳಿಸ್ ಕೇಳ್ಕೊಳ್ತೀನಿ. ನಿಮ್ಗೆ ಏನ್ ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.